ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಭಯ ಆಯ್ತು ನೋಡಿ. ಒಂಥರ ಡಿಫ್ರೆಂಟ್ ಆಗಿ ಏಲಿಯನ್ ಥರ ಕಾಣಿದ್ರಿ ಅದಕ್ಕೆ. ಅಲ್ಲಿ ಚೇಪೆಕಾಯಿ ಫ್ರೀಯಾಗಿ ಕೊಡ್ತಾ ಇದ್ರಲ್ಲ, ತಗೊಳಕಾಗಿಲ್ಲ, ತಿನ್ಕೊಂಡು ಹೋಗ್ಬೇಕಾಗಿತ್ತು. ಯಾಕೆ?
ಅವ್ರ
ಯಾರು? ಅಲ್ಲಮ್ಮ, ನೀವು ಹೊಡೆದಿದ್ದು ಗೊತ್ತಾಗಲ್ವಾ?
ನಾವು ಹೊಡೆದಿಲ್ಲ ಅಂಕಲ್, ಅವ್ರು ಹೊಡೆದ್ಬಿಟ್ಟು ಆ ಕಡೆ ತಿರ್ಕೊಂಡು ಹೋಗಿದ್ದು.
ಈಗ ಹೊಡೆದ್ರಲ್ಲ ನೀವು. ಸುಮ್ಮನೆ ಇರಮ್ಮ. ಓದೋ ಹುಡುಗರೆಲ್ಲ ಹುಡುಗಿರೆಲ್ಲ ಈ ಥರ ಮಾಡ್ತೀರಾ? ಅಲ್ಲಿ ನೋಡಿ ಅಲ್ಲಿ. ಯಾಕೆ? ಯಾಕೆ ಹೊಡೆದಿದ್ದು? ಯಾರು ಹೊಡೆದಿದ್ದು? ನೀವೇ?
ನಾವೇನ್ ಹೊಡಿಯೋಣ, ನಮ್ ಕೆಲ್ಸ ಮಾಡಕ್ಕೆ ಅವ್ರು ಯಾರೋ ಹೊಡೆದಿರೋದು.
ನೀವಮ್ಮ ಇವಾಗ ನಾವು ನೋಡಿಲ್ವಾ ಹೊಡೆದಿದ್ದು? ಅಲ್ಲಮ್ಮ ನಾವು ಅಲ್ಲಮ್ಮ ನಾವು ಹಿಂಗ ಗಾಡಿ ಕಾಲು ಅಡ್ಡ ಬಂದು ಬಗ್ದೆ ನೀವು ಹೊಡೆದ್ಬಿಡೋದು ಆ ಥರ. ಮತ್ತೆ ಅವ್ರು ಯಾರೋ ಹೊಡೆದಿರ್ತಾರೆ ಮೇ ಬಿ, ಇವ್ರ ಕ್ಯಾಮ್ರಾ ಅವರು.
ಎದ್ದೇಳು.
ಹಲೋ, ಯಾಕೆ
ಏ ನಾವಲ್ಲ, ಅವ್ರು ಹೊಡೆದಿದ್ದು. ಏ ನಾವಲ್ಲ, ಅವ್ರು ಹೊಡೆದಿದ್ದು.
ನೀವು? ನಮ್ಗೆ ಗೊತ್ತಾಗಲ್ಲ ಯಾರು ಹೊಡೆದ್ರು.
ಏ ನಾವ್ಯಾಕ್ರಿ ಹೊಡಿಯೋಣ?
ಅಲ್ಲಿ ಗಾಡಿ ಬರ್ತದೆ. ಯಾಕೆ
ನಾನಲ್ಲ, ಅವನು.
ನೀನಮ್ಮ ಹೊಡೆದೇ ಅಲ್ಲಮ್ಮ. ಇವಾಗ ನಾವು ಬಗ್ಗಿದ್ರೆ ಹೊಡೆದ್ಬಿಟ್ಟು ಹೋಗ್ತಿದ್ರ.
ಅಂಕಲ್, ನಾವು ನಮ್ಮ ಪಾಡಲ್ಲಿ ನಾವು
ಅಂಕಲ್ಲು?
ಅಂಕಲ್ ಹೊಡಿತೀನಿ ಸುಬೆ.
ಬರ್ತಾ ಇದೀವಿ.
ನಾನು ಅಂಕಲ್ಲ? ಅಂಕಲ್ ಥರ ಇದ್ದೀನ ನಾನು?
ಅಲ್ಲ, ಇವಾಗ ಏನಾಯ್ತು?
ಇವಾಗ ನಾನು ಬಗ್ಗಿದ್ರೆ ಹೊಡೆದು ಹೊಡೆಯೋದೇನಿಗೆ? ನಾನು ನನ್ನ ಕಾಲ್ ನೀವೇ ಹೊಡೆದಿದ್ದು.
ಆ ಹುಡ್ಗ ಹೊಡೆದ್ಬಿಟ್ಟು ಹೋಗಿದ್ದಾನೆ.
ಯಾರು
ಹಾ, ನಾವ್ ಮುಂದೆ ಹೋಗ್ತಾ ಇದಾರಲ್ಲ ಅವನು.
ಯಾರು?
ಹಾ, ಅಲ್ಲಿ ಹೋಗ್ತಾ ಅಲ್ಲಿ ನಿಂತ್ಕೊಂಡಿದ್ದಾನೆ ನೋಡಿ ಅವನೇ. ಬ್ಲಾಕ್ ಕಲರ್ ನೋಡಿ ಬಗ್ಗಿ.
ಏಯ್ ಅವನಾ? ಮತ್ತೆ ಇವ್ರು ಯಾರು?
ಯಾಕೆ ಬ್ರೋ, ಯಾಕೆ ಹೊಡೆದಿದ್ದು?
ನಾನು ಹೊಡೆದ್ನಾ?
ಮತ್ತೆ
ಇಲ್ಲ ಅಂಕಲ್, ಅವ್ರು.
ಅಂಕಲ್ಲು ಒಂದು ನಿಮಿಷ ಯಾವ ಇವೆಲ್ಲ ಇರಿ.
ಓಕೆ ಅಣ್ಣ.
ಯಾವ ಆ್ಯಂಗಲಿಂದ ಅಂಕಲು? ಅಂಕಲ್ ಯಾಕೆ ಬ್ರೋ ಹೊಡಿತೀರಾ?
ನಾವು ಹೊಡೆದ್ವಾ?
Prank. ಯಾಕೆ
ಅವರು ಅವರು
ನೀವು?
ಅವರು
ಇಲ್ಲ ನೀವು
Prank ವಿಡಿಯೋ ಮಾಡ್ತಿದ್ದೀರಾ, ಸಾಕು ಬಿಡಿ.
ನಿನ್ನ ನನ್ನ ಮನವು.
ಏನಿದು?
ಅಣ್ಣ ಹುಡುಗಿರು ಹೆಚ್ಚೋದರು, ಹೆಚ್ಚಿ ಫೈಲ್ವಾನ್ರು ಪಿಚ್ಚಾದರು.
ಯಾಕೆ?
ಹಲೋ, ನಾವೇನು ಮಾಡಿಲ್ಲ.
ಹಾ, ಇದು ತಪ್ಪು, ಇದು ದೇವರಾಣೆ ತಪ್ಪಿದು, ಹಿಂಗೆ ಮಾಡಬಾರ್ದು.
ಏ, ನಾವೇನು ಮಾಡಿಲ್ಲ. ಸರ್, ನಾವ್ ಇವಾಗ ತಾನೇ ಬಂದಿದ್ದು.
ಸರಿ ಏನು ನನಗೆ ಏನೋ ಪಾಠ ಹೇಳ್ಕೊಡ್ತಾ ಇದ್ದೀನ ನಿಮಗೆ? ಈ ಥರ ಹೊಡೆದ್ಬಿಟ್ಟು ಅವಮಾನ ಮಾಡಬಾರ್ದು, ತಪ್ಪಿದು. ಇಲ್ಲ, this is too much, this is too much. ನಾನು ಡೆಲ್ಲಿ ತನಕ ಹೋಗ್ತೀನಿ, ನಾನು ಡೆಲ್ಲಿ ತನಕ ಹೋಗ್ತೀನಿ, ಹೈಕೋರ್ಟ್ಗೆ ಹೋಗ್ತೀನಿ.
ಹೋಗ್ಬಿಟ್ ಬನ್ನಿ.
ನಾವು ನಾವು ಜೊತೆಲಿ ಹೋಗೋಣ ಬರ್ರಿ. ಅಲ್ಲಿ ಹಾಯ್ ಮಾಡಿ, ಕ್ಯಾಮ್ರಾ ಇದೆ.
ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ.
ಹಲೋ, ಯಾಕೆ ಯಾಕೆ ಹೊಡೆದಿದ್ದು? ಮತ್ತೆ ಯಾರು ಹೊಡೆದಿದ್ದು? ಹಾಂ, ಹೋಯ್ ಹೋಯ್ ಹೋಯ್, ನೀವೆಲ್ಲ ಹೊಡೆದಿದ್ದು. ಸಿಗ್ತೀನಿ, ಹಾಂ, ನಾಳೆ ಸಿಗಿ, ಅವ್ರು ಬಂದರೆ ಹೇಳಿ. ಹಲೋ, ಯಾಕೆ ಯಾಕೆ ಹೊಡೆದ್ಬಿಟ್ಟು ಹೋಗಿದ್ದು? ಯಾರು? ನೀವಲ್ವಾ? ಓಕೆ, ಬರ್ತೀನಿ ಬ್ರೋ. ಹಾಂ, ಆರಾಮ, ಚೆನ್ನಾಗಿದ್ದೀರಾ ತಾನೆ?
ಯಾರು ನನಗೆ ಹೇಳಿಲ್ಲ.
ಹಲೋ, ಯಾಕೆ ಯಾಕೆ ಹೊಡೆದಿದ್ದು? ಯಾರು?
ಅಲ್ಲಿ ಹೋಗ್ತಿದ್ದ ನೋಡಿ ಬ್ಯಾಗ್.
ಅಲ್ಲ, ನೀವು ನಿಮ್ಮವ್ರು ಹೊಡೆದಿದ್ದು.
ರೀ, ನಾವೇ ಹಿಂದೆ ಬರ್ತಾ ಇದೀವಲ್ಲ, ಅವ್ರು
ಅಲ್ಲಿ ಹೋಗ್ತಿದಾರೆ ನೋಡಿ, ಬ್ಲಾಕ್ ಬ್ಯಾಗ್ ಹಾಕೊಂಡು ಅವ್ರು ಹೊಡೆದಿದ್ದು.
ಮತ್ತೆ ಇವ್ರು ಯಾರು ಹೊಡೆದಿರ್ತಾರೆ ನೋಡಿ.
ಇವಾಗ ಅವ್ರು.
ಹಲೋ, ಯಾಕೆ
ಅಂಕಲ್
ಅಂಕಲ್ಲ?
ಅಣ್ಣ, ಸಾರಿ, ಅವ್ರು ಹೊಡೆದಿರೋ.
ಈ ಕಡೆ ಬನ್ನಿ, ಗಾಡಿ ಬರ್ತದೆ. ಯಾಕೆ ಹಿಂಗೆ ಹೊಡೆದ್ಬಿಟ್ಟು ಹೋಗ್ಬಾರ್ದು?
ಸೇಟು ಫಿಗರ್ ಬುಟ್ಟಿಗೆ ಬೀಳುತ್ತಾ ಇದೆ.
ಹಲೋ, ಯಾಕೆ? ಯಾರು? ಅಲ್ಲ, ಆ ಥರ ಮಾಡಬಾರ್ದು. ಯಾಕೆ?
ನಾವಲ್ಲ, ಅವರು.
ಯಾರು? ಅವ್ರು ಎಲ್ಲಿಂದ ಹೊಡಿತಾರೆ? ಅವ್ರು ಹಂಗೆಲ್ಲ ಹೋದ್ರು. ಅಲ್ಲ, ಈ ಥರ ಎಲ್ಲ ಮಾಡಬಾರ್ದು. ಯಾಕೆ ಈ ಥರ ಮಾಡ್ತೀರಾ? ನೋಡಿ, ಇವ್ರು ನಗಿತಾರೆ, ಇವರೇ ಮಾಡಿರೋದು. ಆ ಥರ ಹಿಂಗ್ ಪಟ್ ಅಂತ ಇಲ್ಲಿ ಹೊಡಿತಾರೆ ಹಿಂಗೆ.
ಸಾರಿ ಸರ್, ಬಟ್ ನಾವೆಲ್ಲ ನಿಜ.
ಅಲ್ಲ, ಸಾರಿ ಅಲ್ಲ, ನೀವೇ ತಾನೇ ಹೊಡೆದಿದ್ದು.
ಇಲ್ಲ sir, he is the person.
ಹೌದಾ?
He's gone.
Is gone. Who is this? ಮತ್ತೆ ಅವ್ರು ಯಾರು? ತಮಾಷೆ ಮಾಡಿದ್ದು, ಸಾರಿ.
Colour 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 colour.
ಯಾಕೆ?
ನಾವಲ್ಲ ಸರ್, ಅವರು. ನಾವಲ್ಲ ಸರ್, ಅವರು.
Oh shit!
ನೀವಮ್ಮ ಹೊಡೆದಿದ್ದು?
ಈ ಅವರು.
ಬಗ್ಗಿದ್ರೆ ಹೊಡಿತಾವ್ರೆ.
ಅವ್ರು ಹೊಡೆದ್ರಾ ನೋಡ್ದಾ? ಅವ್ರು ಹೊಡೆದ್ರಾ ನೋಡ್ದಾ?
ಯಾಕಮ್ಮ?
ನೋಡ್ದಾ ನೀನು ಹೊಡೆದಿದ್ದು?
ಮತ್ತೆ ಇವ್ರು ಯಾರೋ ಹೊಡೆದಿರ್ತಾರೆ ನೋಡಮ್ಮ.
ಅವ್ರು
Cool bro, cool. ಇದು ಒಂದು ಹಾಯ್ ಮಾಡ್ರಿ.
Colour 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 colour.
ಹೇಗಿತ್ತು ಗುರು ವಿಡಿಯೋ? ಹುಡುಗಿರಿಗೆ Psych ಮಾಡೋ ತಮಾಷೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಇಲ್ಲಿ ಬರ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಪ್ಲೀಸ್.